Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಾಲಿನ ಪುಡಿ ಮತ್ತು ಮೈದಾ ಹಿಟ್ಟಿಂದ ನಾನು ಗುಲಾಬ್ ಜಾಮೂನ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹಾಲಿನ ಪುಡಿ ಒಂದು ಗ್ಲಾಸು ತೆಗೆದುಕೊಳ್ತಾ ಇದ್ದೀನಿ. ಮೆಜರ್ಮೆಂಟು ನೋಡಿ, ಯಾವ ಗ್ಲಾಸಲ್ಲಾದರೂ ತೆಗೆದುಕೋಬೋದು. ಚಿಕ್ಕ ಗ್ಲಾಸಲ್ಲಿ ನಾನು ಕಾಫಿ ಗ್ಲಾಸ್ ಇದು ಇಷ್ಟರಲ್ಲಿ ತೆಗೆದುಕೊಳ್ತಾ ಇದ್ದೀನಿ ಒಂದು ಗ್ಲಾಸು. ಹಾಗೆ ಅದೇ ಗ್ಲಾಸಲ್ಲಿ ಮೈದಾ ಹಿಟ್ಟು ಎರಡು ಗ್ಲಾಸ್ ತೆಗೆದುಕೊಳ್ತಾ ಇದ್ದೀನಿ. ಒಂದು ಎರಡು ಗ್ಲಾಸನ್ನು ತೆಗೆದುಕೊಳ್ತಾ ಇದ್ದೀನಿ. ಹಾಗೆ ಅದೇ ಗ್ಲಾಸಲ್ಲಿ ಒಂದು ಎರಡು ಗ್ಲಾಸ್ ನೀರನ್ನು ಸೇರಿಸಿದ್ದೀನಿ. ಇದನ್ನು ನಾವು ನೀಟಾಗಿ ಕಲಿಸ್ಕೊಳ್ಳೋಣ, ಮಿಕ್ಸ್ ಮಾಡೋಣ. ಮತ್ತೆ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಕಲಸೋಣ. ಮತ್ತೆ ಒಂದು ಗ್ಲಾಸು ನೀರನ್ನು ಆ್ಯಡ್ ಮಾಡಿದ್ದೀನಿ. ಅಲ್ಲಿಗೆ ಟೋಟಲಿ ಅದೇ ಗ್ಲಾಸಲ್ಲಿ ನೀರು ನಾಲ್ಕು ಗ್ಲಾಸ್ ಆಯಿತು. ನೀಟಾಗಿ ನೋಡಿ ಈ ರೀತಿ ಕಲಿಸ್ಕೊಬಿಡಬೇಕು. ನಾವು ಯಾವ ಗ್ಲಾಸಲ್ಲಿ ಮೈದಾ ಮತ್ತು ಹಾಲಿನ ಪುಡಿ ತೆಗೆದುಕೊಂಡಿದ್ದೀವೋ ಅದೇ ಗ್ಲಾಸಲ್ಲೇ ನಾಲ್ಕು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿದ್ದೀನಿ. ಈಗ ನಾವು ಒಂದು ಪಾನನ್ನು ಇಟ್ಕೊಂಡು ಅದರ ಜೊತೆಗೆ ಎಲ್ಲ ಸೇರಿಸೋಣ. ಇದನ್ನು ನೀಟಾಗಿ ಬಾಯ್ಲ್ ಮಾಡೋಣ. ಗಟ್ಟಿಯಾಗಿ ಹಿಟ್ಟು ಆಗೋ ತನಕ ನಾವು ಬಾಯ್ಲ್ ಮಾಡೋಣ. ಹಿಟ್ಟನ್ನು ನಾವು ಕಲಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗನೆ ಗಟ್ಟಿಯಾಗಿ ಗಂಟು ಕಟ್ಟುತ್ತೆ. ಗಂಟು ಕಟ್ಟದಿರ ಮೃದುವಾಗಿ ಕಲಿಸ್ತಾನೇ ಇರಬೇಕು. ಸ್ಟವನ್ನು ಸ್ವಲ್ಪ ಹಾಫ್ ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ಕಲಿಸ್ತಾನೇ ಇರೋಣ. ಸಿಮ್ಮನ್ನು ತುಂಬಾ ಡೌನ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಒಂದು ಐದು ನಿಮಿಷ ಈ ರೀತಿ ಬೇಯಿಸ್ಕೊಂಡಾದ್ಮೇಲೆ ಸ್ಟವನ್ನು ಆಫ್ ಮಾಡೋಣ. ಈಗ ಈ ಪ್ಲೇಟಿಗೆ ಸ್ವಲ್ಪ ಆಯಿಲನ್ನು ಸವರೋಣ. ಈಗ ನಾವು ಈ ಮಿಶ್ರಣ ಎಲ್ಲ ಪ್ಲೇಟ್ಗೆ ಹಾಕಿ ಹಾರಲಿಕ್ಕೆ ಬಿಡೋಣ. ಚೆನ್ನಾಗಿ ಹಾರಬೇಕು. ಈಗ ಇದನ್ನು ಚೆನ್ನಾಗಿ ಹಾರಲಿಕ್ಕೆ ಬಿಟ್ಬಿಡೋಣ.
ನೋಡಿ, ಕೈಗಳಿಗೆ ಸ್ವಲ್ಪ ಆಯಿಲನ್ನು ಸವರ್ಕೊಂಡು ಅಂಗೈಯಲ್ಲಿ ನಾವು ಎರಡು ಕೈಯಿಂದ ಈ ರೀತಿ ಉಂಡೆಗಳನ್ನು ಮಾಡ್ಕೋಬೇಕು. ಐದೇ ನಿಮಿಷದಲ್ಲಿ ಆರಿಬಿಡುತ್ತೆ. ಐದು ನಿಮಿಷ ಆರಿದ ನಂತರ ಈ ರೀತಿ ಉಂಡೆಗಳನ್ನು ಮಾಡ್ಕೊಂಬಿಡೋಣ. ಎಲ್ಲ ಮಾಡಿದ್ದಾಗಿದೆ. ಈಗ ನಾವು ಯಾವ ಗ್ಲಾಸಲ್ಲಿ ಹಿಟ್ಟುಗಳನ್ನು ತೆಗೆದುಕೊಂಡಿದ್ವೋ, ಹಾಲು ಪೌಡರು, ಮೈದಾ, ಅದೇ ಗ್ಲಾಸಲ್ಲಿ ಎರಡು ಗ್ಲಾಸು ಸಕ್ಕರೆನ ತೆಗೆದುಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಆದರೆ ಸಾಕು. ಅದಕ್ಕೆ ನೀರು ನೋಡಿ ಒಂದು ಗ್ಲಾಸು, ಮತ್ತು ನೋಡಿ ಕಾಲು ಗ್ಲಾಸಷ್ಟು, ಇಷ್ಟು ನೀರನ್ನು ಸೇರಿಸೋಣ. ಈಗ ನಾವು ಸಕ್ಕರೆನ ಪಾಕ ಮಾಡ್ಕೊಳ್ಳೋಣ. ಪಾಕ ಮಾಡೋದು ಹೇಗೆ ಅಂತ ನೀಟಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಚೆನ್ನಾಗಿ ಕರಗಬೇಕು ಸಕ್ಕರೆ. ನೋಡೋಣ ಪಾಕ ಬಂದಿದೆಯಾ ಇಲ್ವಾ ಅಂತ. ನೋಡಿ, ಇಲ್ಲ, ದಾರದ ಪಾಕ ಬರಬೇಕು ಅಷ್ಟೇ. ದಾರದ ಪಾಕ ಬರೋ ತನಕ ನಾವು ಆಫ್ ಸಿಮ್ಮಲ್ಲೇ ನಾವು ಕಲಿಸ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ನೋಡಿ ಸ್ವಲ್ಪ ಹಾರಿದರೆ ಪಾಕ ಬಂದ್ಬಿಡುತ್ತೆ. ಇದು ಸಾಕು ಇಷ್ಟು. ನೋಡಿ, ಆ ರೀತಿ ಅಂಟ್ಕೊಂಡ್ರೂ ಸಾಕು. ದಾರದ ಪಾಕ ಅಂತಂದರೆ ಫುಲ್ ದಾರ ಎಳೆಯೋ ತನಕ ಬೇಡ, ಸ್ವಲ್ಪ ಅಂಟ್ಕೊಂಡ್ರೂ ಸಾಕು. ಅಲ್ಲಿಗೆ ಪಾಕ ಬಂದಿದೆ ಅಂತ ಅರ್ಥ. ದಾರದ ಪಾಕ ತೆಗೆದುಬಿಟ್ರೆ ಏನಾಗುತ್ತೆ ಅಂತಂದರೆ, ನೋಡಿ ಫ್ರೆಂಡ್ಸ್, ಆ ರೀತಿ ಅಂಟ್ಕೋಬೇಕಷ್ಟೇ. ಅಲ್ಲಿಗೆ ಆಯಿತು. ಇನ್ನು ದಾರ ಬಂದ್ಬಿಡುತ್ತೆ. ಸ್ವಲ್ಪ ಹಾರಿದರೆ ದಾರ ಬರುತ್ತೆ. ದಾರದ ಪಾಕ ಸಾಕು ಇಷ್ಟು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದು ನಾವು ಜಾಮೂನ್ಗೆ ಮಾಡುವಂತಹ ಪಾಕ ಫ್ರೆಂಡ್ಸ್. ಈಗ ಹಾರಿದರೆ ನಾವು ಹಿಂಗಂದರೆ ನೋಡಿ ದಾರ ಬಂತು. ನೋಡಿ, ದಾರದ ಪಾಕ ಬರುತ್ತೆ. ನೋಡಿದ್ರಾ ನೋಡಿದ್ರಾ ಆ ರೀತಿ ದಾರದ ಪಾಕ ಬರುತ್ತೆ. ಈಗ ನಾನು ಈ ಪಾಕಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸನ ಹಿಂಡ್ತಾ ಇದ್ದೀನಿ. ಸ್ವಲ್ಪ, ಜಾಸ್ತಿ ಬೇಡ, ಸಾಕಷ್ಟು. ಯಾಕಂದರೆ ಗಡ್ಡೆ ಕಟ್ಟದಿರ ಇರಲಿ ಅಂತ ಪಾಕ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪಾಕ ಕೂಡ. ಈಗ ಮತ್ತೊಂದು ಪಾನಲ್ಲಿ ನಾನು ಆಯಿಲನ್ನು ಇಟ್ಕೊಂಡಿದ್ದೀನಿ, ಬಿಸಿ ಆಗಲಿ. ನೋಡಿ ಫ್ರೆಂಡ್ಸ್, ನಿಮಗೆ ಪಾಕ ಬಂದಿದೆಯಾ ಇಲ್ವಾ ಅಂತ ನಿಮಗೆ ಡೌಟ್ ಇರುತ್ತಲ್ವ. ನೋಡಿ, ಆ ರೀತಿ ಬಂದ್ಬಿಡುತ್ತೆ ದಾರದ ಥರ ಆರೋ ಅಷ್ಟರಲ್ಲಿ. ಅದಕ್ಕೆ ಮುಂಚೆನೇ ನಾವು ಸ್ಟವನ್ನು ಆಫ್ ಮಾಡ್ಕೋಬೇಕು ಪಾಕ. ಈಗ ನಾವು ಜಾಮೂನ್ ಒಂದೊಂದಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ಇನ್ನೂ ಒಂದು ಸ್ವಲ್ಪ ಬಿಸಿ ಆಗಬೇಕು, ಆದರೆ ಆಫ್ ಸಿಮ್ಮಲ್ಲೇ ನಾವು ಜಾಮೂನನ್ನು ಮಾಡ್ಕೋಬೇಕಾಗತ್ತೆ. ನಿಧಾನಕ್ಕೆ ಮತ್ತೊಂದು ಕಡೆ ತಿರುಗಿಸೋಣ, ಯಾಕಂದರೆ ಹಾಲಿನ ಪೌಡರು ಹಾಕಿರೋದು ಮೆತ್ತಗಿರುತ್ತೆ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನಿಧಾನಕ್ಕೆ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಜಾಮೂನು ಬೆಂದಿದೆ. ಈಗ ನಾವು ಎಲ್ಲನೂ ಕೂಡ ತೆಗೆದುಕೊಂಡ್ಬಿಡೋಣ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಪ್ಲೇಟ್ಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ಎಲ್ಲ ಕೂಡ ತೆಗೆದು. ಮತ್ತು ಇರೋದೆಲ್ಲ ಇದೇ ರೀತಿ ಎಲ್ಲ ಮಾಡ್ಕೊಂಬಿಡೋಣ. ನಿಧಾನಕ್ಕೆ ತಿರುಗಿಸ್ಕೋಬೇಕಾಗತ್ತೆ, ನಿಧಾನಕ್ಕೆ ಮಾಡ್ಕೋಬೇಕು ಚೆನ್ನಾಗಿ ಡೀಪ್ ಫ್ರೈ ಎಲ್ಲ ಕೂಡ ನೋಡಿ ಇದೇ ರೀತಿ ಮಾಡ್ಕೊಂಬಿಡೋಣ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆಯಲ್ಲ. ಸುಮ್ಮನೆ ಹಂಗಂದರೆ ಸಾಕು ನೋಡಿ, ಇದೇ ಮೆತ್ತಗಿದೆ ಅಂತಂದರೆ ಪಾಕದೊಳಗೆ ಹಾಕಿದರೆ ಇನ್ನೂ ಸ್ಮೂತಾಗಿರುತ್ತೆ ಫ್ರೆಂಡ್ಸ್. ಒಂದು ನಿಮಿಷ ಹಾರಿದೆ. ಈಗ ಇದನ್ನು ಪಾಕದೊಳಕ್ಕೆ ಸೇರಿಸ್ತಾ ಇದ್ದೀನಿ. ಏನೋ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ ಫ್ರೆಂಡ್ಸ್ ಮಾಡುವಾಗ. ಪ್ಲೇಟ್ ಬಿದ್ದೋಯ್ತು ನೋಡಿ. ಈಗ ಇದನ್ನು ಕೂಡ ಮತ್ತೊಂದು ಕಡೆ ತಿರುಗಿಸೋಣ. ಈ ರೀತಿ ಎಲ್ಲ ಮಾಡಿ ಪಾಕದೊಳಕ್ಕೆ ಸೇರಿಸ್ತೀನಿ, ಅನಂತರ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಮಾಡಿ ಪಾಕದೊಳಕ್ಕೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ನೆನೆಲಿಕ್ಕೆ ಬಿಡೋಣ. ಮತ್ತು ಆ ಕಡೆ ಈ ಕಡೆ ಹಾಗೆ ತಿರುಗಿಸೋಣ, ಯಾಕಂದರೆ ಪಾಕ ಎಲ್ಲ ಹೀರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪಾಕ ಎಲ್ಲ ಹೀರ್ಕೋಬೇಕು. ಬಾಯಲ್ಲಿ ನೀರು ಊರ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಸ್ವಲ್ಪ ಹಾರಲಿ, ಇದು ಹೀರು ಹೀರ್ಕೊಳ್ಳಿ ಪಾಕ ಎಲ್ಲ. ತುಂಬಾ ಕಲರ್ಫುಲ್ಲಾದಂತಹ ಗುಲಾಬ್ ಜಾಮೂನ್ ರೆಡಿ ಆಯಿತು ಫ್ರೆಂಡ್ಸ್. ಹಾರಿದ ಮೇಲೆ ನಾವು ಒಂದು ಬೌಲ್ಗೆ ಹಾಕ್ಕೊಂಡು ತಿನ್ನೋಣ. ನೋಡಿ ಫ್ರೆಂಡ್ಸ್, ಈ ಜಾಮೂನೆಲ್ಲ ಕೂಡ ನಾನು ಈ ಬೌಲ್ಗೆ ಸೇರಿಸ್ತೀನಿ. ಯಾಕಂದರೆ ಪಾಕ ಅದರ ಮೇಲೆ ಹಾಕಿದರೆ ಚೆನ್ನಾಗಿ ಹೀರ್ಕೊಂಬಿಡತ್ತೆ. ನೀವು ಒಂದು ತಿಂಗಳು ಬೇಕಾದರೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಯಾವುದಾದ್ರೂ ಒಂದು ಬಾಟ್ಲಿಗೆ ಹಾಕ್ಕೊಂಡು ಒಂದು ತಿಂಗಳು ಬೇಕಾದರೂ ನೀವು ಈ ರೀತಿ ಮಾಡಿಕೊಂಡು ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಳ್ಳೆ ಕಲರ್ಫುಲ್ ಆದಂತಹ ಜಾಮೂನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಬೇಕ್ರಿಗೆ ಹೋಗುವ ಹಾಗೆ ಇಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿ ಹಾರಲಿಕ್ಕೆ ಬಿಡ್ತೀನಿ. ಜ್ಯೂಸಿ ಜ್ಯೂಸಿ ಜಾಮೂನ್ ತಿನ್ನೋಣ ಬನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ, ತುಂಬಾ ಟೇಸ್ಟಾಗಿರುತ್ತೆ. ನೀವು ತಿನ್ನೋಣ ಬನ್ನಿ. Thank you friends, ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ. Thank you, thank you very much. ತುಂಬಾ ಸ್ಮೂತಾಗಿರುವಂತಹ ಜ್ಯೂಸಿ ಜ್ಯೂಸಿ ಜಾಮೂನ್ ರೆಡಿ. ನೋಡಿ, ಹಾಗಂದರೆ ಹಾಗೆ ಪೀಸ್ ಆಗಿಬಿಡುತ್ತೆ ಜಾಮೂನು. ಎಷ್ಟು ಚೆನ್ನಾಗಿದೆ ನೋಡಿ friends. Thank you, thank you very much. Wow, ಏನು ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.